ಹಿಂದೂ ಸಂಪ್ರದಾಯದಲ್ಲಿ ಕಾರ್ತಿಕ ಮಾಸವನ್ನು ಅತ್ಯಂತ ಪವಿತ್ರ ಹಾಗೂ ದೇವಪ್ರಿಯ ತಿಂಗಳೆಂದು ಪರಿಗಣಿಸಲಾಗಿದೆ. ಈ ಮಾಸದಲ್ಲಿ ದೀಪ ಹಚ್ಚುವುದಕ್ಕೆ ಆಧ್ಯಾತ್ಮಿಕ, ವೈಜ್ಞಾನಿಕ ಮತ್ತು ಶಾಂತಿದಾಯಕ ಅರ್ಥವಿದೆ. ಕಾರ್ತಿಕ ಮಾಸವು ಅಶ್ವಯುಜ ಮಾಸದ ನಂತರ ಬಂದು ದೀಪಾವಳಿ, ತುಳಸಿ ಹಬ್ಬ, ದೇವ ದೀಪೋತ್ಸವ ಮುಂತಾದ ಪವಿತ್ರ ದಿನಗಳೊಂದಿಗೆ ಗುರುತಿಸಲ್ಪಡುತ್ತದೆ. ಈ ಮಾಸದಲ್ಲಿ ದೀಪ ಹಚ್ಚುವುದು ಕಾರ್ತಿಕ ದೀಪದಾನ ಎಂದು ಕರೆಯಲ್ಪಡುತ್ತದೆ. ಈ ದೀಪದಾನವನ್ನು ವಿಷ್ಣು ಭಕ್ತರು ವಿಶೇಷವಾಗಿ ಆಚರಿಸುತ್ತಾರೆ. ಪುರಾಣಗಳಲ್ಲಿ ಹೇಳಿರುವಂತೆ ಕಾರ್ತಿಕ ಮಾಸದಲ್ಲಿ ದೀಪ ಹಚ್ಚುವುದರಿಂದ ಬ್ರಹ್ಮಹತ್ಯೆಯಷ್ಟು ಪಾಪವು ಕ್ಷಮಿಸಲ್ಪಡುತ್ತದೆ. ದೀಪವು ಜ್ಞಾನ, ಪ್ರಜ್ಞೆ ಮತ್ತು ಧರ್ಮದ ಸಂಕೇತ. ಅದು ಕತ್ತಲೆಯಾದ ಅಜ್ಞಾನವನ್ನು ದೂರ ಮಾಡಿ ಬೆಳಕಾದ ಸತ್ಯದ ಮಾರ್ಗವನ್ನು ತೋರಿಸುತ್ತದೆ. ವಿಷ್ಣು ಧರ್ಮೋತ್ತರ ಪುರಾಣ, ಸ್ಕಂದ ಪುರಾಣ ಮತ್ತು ಪದ್ಮ ಪುರಾಣಗಳಲ್ಲಿ ಕಾರ್ತಿಕ ಮಾಸದ ದೀಪದಾನದ ಮಹಿಮೆ ವಿವರಿಸಲಾಗಿದೆ. ಈ ಸಮಯದಲ್ಲಿ ಲಕ್ಷ್ಮೀ ದೇವಿ ಹಾಗೂ ವಿಷ್ಣು ದೇವರು ತೃಪ್ತರಾಗಿ ಭಕ್ತರಿಗೆ ಐಶ್ವರ್ಯ, ಆರೋಗ್ಯ ಹಾಗೂ ಶಾಂತಿ ಅನುಗ್ರಹ ನೀಡುತ್ತಾರೆ ಎಂದು ನಂಬಿಕೆ. ಕಾರ್ತಿಕ ಮಾಸದ ಬೆಳಗಿನ ಜಾವ ಎದ್ದು ಸ್ನಾನ ಮಾಡಿ ದೇವರ ಮುಂದೆ ತುಳಸಿ ಮಂಟಪದಲ್ಲಿ ಅಥವಾ ಮನೆಯ ಹೊರಗಡೆ ದೀಪ ಹಚ್ಚುವುದು ಅತ್ಯಂತ ಶ್ರೇಷ್ಠ ಕರ್ಮವೆಂದು ಶಾಸ್ತ್ರ ಹೇಳುತ್ತದೆ. ದೀಪದ ಬೆಳಕು ಕೇವಲ ಧಾರ್ಮಿಕ ಮಹತ್ವವಷ್ಟೇ ಅಲ್ಲ, ಅದು ಮಾನಸಿಕ ಶಾಂತಿ ನೀಡುತ್ತದೆ. ಬೆಳಕಿನ ಕಿರಣಗಳು ನಕಾರಾತ್ಮಕ ಶಕ್ತಿಯನ್ನು ದೂರ ಮಾಡಿ ಮನೆಯಲ್ಲಿನ ಶಾಂತಿ ಮತ್ತು ಸಂತೋಷವನ್ನು ಹೆಚ್ಚಿಸುತ್ತವೆ. ವೈಜ್ಞಾನಿಕ ದೃಷ್ಟಿಯಿಂದಲೂ ದೀಪ ಎಣ್ಣೆಯ ವಾಸನೆಯು ವಾತಾವರಣವನ್ನು ಶುದ್ಧಗೊಳಿಸುತ್ತದೆ. ಇದರ ಮೂಲಕ ಮನಸ್ಸು ಏಕಾಗ್ರವಾಗುತ್ತದೆ ಮತ್ತು ಮನೆಯಲ್ಲಿ ಪಾಸಿಟಿವ್ ಎನರ್ಜಿ ಹರಡುತ್ತದೆ. ಕಾರ್ತಿಕ ಮಾಸದಲ್ಲಿ ಪ್ರತಿದಿನವೂ ಬೆಳಗ್ಗೆ ಮತ್ತು ಸಂಜೆ ತುಳಸಿ ವೃಂದಾವನ ಮುಂದೆ ದೀಪ ಹಚ್ಚುವುದು, ತುಳಸಿ ದೇವಿಯನ್ನು ಪೂಜಿಸುವುದು ಹಾಗೂ ವಿಷ್ಣುವಿನ ದೇವನ ಹೆಸರು ಸ್ಮರಿಸುವುದು ಅತ್ಯಂತ ಫಲಪ್ರದ. ವಿಶೇಷವಾಗಿ ಪೌರ್ಣಮಿಯ ದಿನವಾದ ಕಾರ್ತಿಕ ಪೌರ್ಣಮಿಯಂದು ದೀಪ ಹಚ್ಚುವುದು ಸಾವಿರ ಪಾಪಗಳು ಕ್ಷಯವಾಗುವಂತಹ ಮಹಾಪುಣ್ಯ ಕರ್ಮವೆಂದು ಹೇಳಲಾಗಿದೆ. ದೀಪ ಹಚ್ಚುವಾಗ ಮನಸ್ಸಿನಲ್ಲಿ ಓಂ ದೀಪ ಜ್ಯೋತಿರ್ ಪರಂ ಬ್ರಹ್ಮ ಎಂದು ಧ್ಯಾನಿಸಿದರೆ ಆತ್ಮಶಕ್ತಿ ಹೆಚ್ಚುತ್ತದೆ ಮತ್ತು ಜೀವನದಲ್ಲಿ ಸ್ಪಷ್ಟತೆ ಬರುತ್ತದೆ. ದೀಪದ ಬೆಳಕು ನಮ್ಮ ಜೀವನದಲ್ಲಿ ಕತ್ತಲೆಯನ್ನು, ಅಂದರೆ ದುಃಖ, ಭಯ, ಅಜ್ಞಾನ ಮತ್ತು ಅಹಂಕಾರವನ್ನು ನಾಶ ಮಾಡುವ ಸಂಕೇತವಾಗಿದೆ. ಆದ್ದರಿಂದ ಕಾರ್ತಿಕ ಮಾಸದಲ್ಲಿ ದೀಪ ಹಚ್ಚುವುದು ಕೇವಲ ಒಂದು ಸಂಪ್ರದಾಯವಲ್ಲ, ಅದು ಒಂದು ಶುದ್ಧ ಮನಸ್ಸಿನ ದೇವ ಭಕ್ತಿಯ ಮತ್ತು ಪವಿತ್ರತೆಯ ಅಭಿವ್ಯಕ್ತಿ. ಪ್ರತಿ ಮನೆಯಲ್ಲಿ ದೀಪ ಹಚ್ಚುವ ಮೂಲಕ ದೇವರ ಕೃಪೆ, ಐಶ್ವರ್ಯ ಮತ್ತು ಶಾಂತಿ ನೆಲೆಸಲಿ ಎನ್ನುವುದು ಭಕ್ತರ ಆಶಯ. ಇದೇ ರೀತಿ ಇನ್ನೂ ಹೆಚ್ಚಿನ ವಿಡಿಯೋಗಳಿಗಾಗಿ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ ಹಾಗೂ ಒಂದು ಲೈಕ್ ಕೊಡುವ ಮೂಲಕ ನಮಗೆ ಸಹಕಾರ ನೀಡಿ. ಧನ್ಯವಾದಗಳು.